ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ.
ನಮಸ್
ಇಲ್ಲಿ ಒಂದಿಷ್ಟು ಗಿರ್ ಹಸುಗಳಿದೆ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಒಂದಿಷ್ಟು ಗಿರ್ ಹಸುಗಳಿದೆ, ಎಲ್ಲ ಹಸುಗಳು ವ್ಯಾಪಾರಕ್ಕಿರುತ್ತೆ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಅಣ್ಣಪ್ಪ ಗಂಗಪ್ಪ ಉಟ್ಗಿರಿ.
ಅಣ್ಣಪ್ಪ ಗಂಗಪ್ಪ ಹುಟ್ಟಿಗೆ ಅವರಾ?
ಹ್ಞೂ ರೀ.
ಓಕೆ, ನಿಮ್ಮ ಊರು ಯಾವ್ದಣ್ಣ?
ಹಾವಿನಾಳ್ರಿ, ಚಡಚಣ ಬಲ್ಲಿ ಹಾವಿನಾಳ್ರಿ.
ಚಡಚಣ ಪಕ್ಕ ಹಾವಿನಾಳ.
ಹ್ಞೂ ರೀ.
ಓಕೆ, ಎಷ್ಟು ಹಸು ಅಣ್ಣ ವ್ಯಾಪಾರಕ್ಕೆ ನಿಮ್ಮ ಹತ್ರ?
ಈಗ ಒಂದು ಈಗ ಒಂದು ಆವಲ್ರಿ, ಒಂದು ಹದಿನೈದು ಹದಿನಾಲ್ಕು ಅವ್ರಿ.
ಹದಿನೈದು ಹದಿನಾಲ್ಕು ಅದಾವ್ರಿ.
ಹ್ಞೂ ಹ್ಞೂ.
ಓಕೆ, ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ಈ ಹಸುಗೆ ತೊಂಬತ್ತೈದು ರೀ.
ತೊಂಬತ್ತೈದು ಸಾವಿರನಾ?
ಹ್ಞೂ ರೀ.
ಓಕೆ, ಎಷ್ಟನೇ ಸೂಲಿಂದ್ರಿ ಇದು?
ಇದು ಮೂರನೇ ಸೂಲಿಂದ ನೋಡ್ರಿ ಸದ್ಯ ಹೊಟ್ಟೆ ಗುಡಿ.
ಮೂರನೇ ಸೂಲಿಂದು.
ಹ್ಞೂ ರೀ.
ಮೂರನೇ ಸೂಲಿಂದ ಅಂದ್ರೆ ಎಷ್ಟಲ್ಲಿಂದ ಐತ್ರಿ ಇದು?
ಇದು ಆರು ಕಡೆ ಎಲ್ಲ ಬಂದದ್ರಿ.
ಕಡೆಲ್ನಾಗ ಬಂದೈತ್ರಿ.
ಹ್ಞೂ ರೀ.
ಓಕೆ, ಈಗ ಒಟ್ಟಿಗೂಡಿ ಮೂರನೇ ಸೂಲ.
ಹ್ಞೂ ರೀ, ಹೊಟ್ಟೆ ಗುಡಿ ಮೂರನೇ ಸೂಲ್ ರೀ.
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ಒಂದು ಇನ್ನೂ ಒಂದು ಹದಿನಾ ಹತ್ತು ಹನ್ನೆರಡು ದಿವಸ ಹೋಗ್ತಾವ ನೋಡ್ರಿ.
ಇನ್ನೊಂದು ಹತ್ತು ಹನ್ನೆರಡು ದಿವಸ.
ಹ್ಞೂ.
ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ನೋಡಿ ಆರು ಐದು ಆರು ಐದು ಆರು ಕೊಡ್ತಾವ ನೋಡ್ರಿ.
ಐದು ಆರು ಐದು ಆರು ಬಂದ ಅಂತಾರೆ, ಒಂಚೂರು ಹೆಚ್ಚು ಕಮ್ಮಿ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ.
ಕಾಕ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಈ ಹಸು?
ಇದು ಫೈನಲ್ ಎಪ್ಪತ್ತೈದು ಆದ್ರೆ ಕಾ ಹೊಸ ಕೊಡ್ತಾವ ನೋಡ್ರಿ.
ಎಪ್ಪತ್ತೈದು.
ಹ್ಞೂ
ಫ್ರೆಂಡ್ಸ್, ಈ ಹಸು ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹ್ಞೂ.
ಅಣ್ಣ ಈ ಹಸು ಏನು ಹೇಳ್ತೀರಾ ವ್ಯಾಪಾರ?
ಇದು ಎಂಬತ್ತೈದು ರೀ.
ಎಂಬತ್ತೈದು.
ಹ್ಞೂ ರೀ.
ಓಕೆ, ಸಮಾಧಾನ ಆದ್ರೆ ಇದು
ಹಾಂ, ಏಕ್ದಮ್ ಸಮಾಧಾನ ರೀ. ಆರಲ್ಲ ಹಲ್ಲಾಗ.
ಆರಲ್ಲು.
ಹ್ಞೂ ರೀ.
ಓಕೆ, ವ್ಯಾಪಾರ ಏನು ಹೇಳ್ತೀರಿ?
ಇದಕ್ಕೆ ಏಳು ಎಂಬತ್ತೈದು ಕೊಡುದು ಎಪ್ಪತ್ತೈದು ರೀ.
ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಾ.
ಹ್ಞೂ ರೀ.
ಎಪ್ಪತ್ತೈದು ಬಂದರೆ ಫೈನಲ್ ಆಗಿ ಬಿಡ್ತೀರಾ?
ಹ್ಞೂ ರೀ ಹ್ಞೂ ರೀ.
ಹಾಲು ಎಷ್ಟೈತ್ರಿ ಇದ್ರದ್ದು?
ಇವಕ್ಕೆ ಹಾಲು ಹತ್ತು ಹನ್ನೊಂದು ಲೀಟ್ರ್ ಅವ್ರು ಎರಡು ಟೈಮ್ ಕೊಡ್ರಿ.
ಎರಡು ಟೈಮ್ ಸೇರಿ ಹತ್ತರ ಮೇಲೆ ಬರ್ಬೋದು ಅಂತೀರಾ?
ಹ್ಞೂ ರೀ ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಹತ್ತರ ಮೇಲೆ ಅಂತಾರೆ, ಚೂರು ಹೆಚ್ಚು ಕಮ್ಮಿ ಬರ್ಬೋದು. ಫೈನಲ್ ಎಷ್ಟು ಅಂತೀರಾ?
ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ ಆದರೆ ಈ ಹಸು ಫೈನಲ್ ಬಿಡ್ತಾರಂತ ನೋಡಿ.
ಹ್ಞೂ ರೀ.
ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ಕಾಕ ಈ ಹಸು ಏನ್ ಹೇಳ್ತೀರಿ ವ್ಯಾಪಾರ?
ಈ ಹಸುಗೆ ಏಳು ಅರವತ್ತೈದು ಕೊಡುದು ಐವತ್ತೈದು ರೀ.
ಅರವತ್ತೈದು ಸಾವಿರ ಹೇಳ್ತಾ ಇದ್ದೀರಾ.
ಹ್ಞೂ ರೀ.
ಓಕೆ, ಎಷ್ಟನೇ ಸೂಲಿಂದ ಕಾಕ ಇದು?
ಇದು ದೂಸರ ಅದ ರೀ.
ಎರಡನೇ ಸೂಲ.
ಹ್ಞೂ ರೀ.
ಮತ್ತೆ ಈ ಗೊಬ್ಬದ ಏನು ಕರ ಹಾಕೈತ್ರಿ ಇದು?
ಏನ್ರಿ ಕರ ಹಾಕಿಲ್ಲ ಗಬ್ಬದ ರೀ.
ಗೊಬ್ಬ ಆದ್ರೆ ಇನ್ನೂ ಎಷ್ಟು ದಿವಸ ಹೋಗ್ಬೋದ್ರಿ?
ಇದು ಒಂದು ಹದಿನೈದು ದಿವಸ ಹೋತ ನೋಡ್ರಿ.
ಇನ್ನೊಂದು ಹದಿನೈದು ದಿವಸ.
ಹಾಂ ಹ್ಞೂ ರೀ.
ಓಕೆ, ಇನ್ನೊಂದು ಹದಿನೈದು ದಿವಸ ಅಂತಾರೆ. ಕಾಕ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಅದು ಏಳು ಅರವತ್ತೈದು ಕುಡುದು ಐವತ್ತೈದು ಐವತ್ತೈದು ಆದ್ರೆ ಕುಡುದು ರೀ.
ಐವತ್ತೈದು ಆದ್ರೆ ಫೈನಲ್ ಬಿಡ್ತೀರಾ.
ಹ್ಞೂ ರೀ.
ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ನಮ್ಮ ಚಿತ್ತೋಕ.
ಕಾಕ ಈ ಹಸು
ಆ ಹಸು ಎಂಬತ್ತೈದು ಹೇಳಿದ್ರಿ, ಎಪ್ಪತ್ತು ಬಂದ್ರೆ ಕುಡುದ್ರಿ.
ಎಂಬತ್ತೈದು ಸಾವಿರ ಹೇಳ್ತಿದ್ರ.
ಹಾಂ ರೀ.
ಓಕೆ, ಎಷ್ಟನೇ ಸೂಲಿಂದ್ರಿ ಇದು?
ಇದು ಮೂರನೇ ಸೂಲಿಂದ ರೀ.
ಮೂರನೇ ಸೂಲಿಂದ.
ಹ್ಞೂ ರೀ.
ಮತ್ತೆ ಈಗ ಗೊಬ್ಬ ಐತೇನ್ರಿ?
ಹಾಂ, ಗಬ್ಬದ ನೋಡ್ರಿ.
ಎಷ್ಟು ದಿವಸ ಹೋಗ್ಬೋದು ಇನ್ನು?
ಇನ್ನು ಅದು ಹತ್ತೆರಡು ದಿವಸ ಹೋಗ್ತಾರೆ.
ಹತ್ತೆರಡು ದಿವಸ. ಹಾಲು ಎಷ್ಟು ಇರ್ಬೋದು ರೀ?
ಹ್ಞೂ ರೀ. ಹಾಲು ನೋಡ್ರಿ ಹನ್ನೆರಡು ಲೀಟ್ರ್ ನೋಡ್ರಿ, ಎರಡು ಟೈಮ್ ಕೊಡ್ರಿ.
ಎರಡು ಟೈಮ್ ಹನ್ನೆರಡು ಲೀಟ್ರ್ ಅಂತಾರೆ, ಚೂರು ಹೆಚ್ಚು ಬರ್ಬೋದು.
ಹ್ಞೂ ರೀ. ಕಟ್ ಕಟ್ಟಲ್ಲಿ.
ಎಷ್ಟಾದ್ರೂ ಬಿಡ್ತೀರಿ ಕಾಕ ಫೈನಲ್?
ಎಪ್ಪತ್ತೈದು ಕುಡುದು ಎಪ್ಪತ್ತಾರು ಕುಡುದು.
ಎಪ್ಪತ್ತು ಬಂದ್ರೆ ಬಿಡ್ತೀರಾ?
ಹ್ಞೂ ರೀ.
ಫ್ರೆಂಡ್ಸ್, ಈ ಹಸು ಎಪ್ಪತ್ತೈದು ಸಾವಿರ ಆದ್ರೆ ಎಪ್ಪತ್ತು ಸಾವಿರನಾ?
ಹ್ಞೂ ರೀ, ಎಪ್ಪತ್ತು ಸಾವಿರ ತನಕ ಕೊಡುದು.
ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ತುಸು ಮರಿ ಅದು ಸರ್ ಸರ್ ಹ್ಞೂ ರೀ. ಬಾಯ್ ಕಡೆ ಸರ್. ಹಾಂ ಬಾ.
ಎಕ್ದಮ್ ಸಮಾಧಾನ. ಒತ್ತಾಟ ಒತ್ತಾಡ್ತಿಗ್ರಿ ಇಬ್ರು ಸರ್, ಇಬ್ರು ತಿಗ್ರ ನಡ್ದವ್ರಿ.
ಕಾಕ, ಈ ಹಸು ಏನ್ ಹೇಳ್ತೀರಿ ವ್ಯಾಪಾರ?
ಈ ಹಸುಕ್ ನೋಡ್ರಿ ಎಪ್ಪತ್ತೇಳು, ಐವತ್ತೈದು ಬಂದ್ರ ಕುಡುದ್ರಿ.
ಎಪ್ಪತ್ತು ಹೇಳ್ತಾ ಇದ್ದೀರಾ?
ಹ್ಞೂ ರೀ.
ಓಕೆ, ಎಷ್ಟನೇ ಸೂಲಿಂದ ಕಾಕ ಇದು?
ಇದು ಎರಡನೇ ಸುಲಿಂದ ರೀ.
ಎರಡನೇ ಸೂಲಿಂದ.
ಹ್ಞೂ.
ಇನ್ನು ಎಷ್ಟು ದಿವಸ ಹೋಗ್ಬೋದು ಕಾಕ ಇದು?
ಇದೂನು ಹತ್ತು ಹನ್ನೆರಡು ದಿವಸ ಹೋಗ್ತಾರೆ.
ಇದನ್ನು ಹತ್ತೆರಡು ದಿವಸನಾ?
ಹಾ.
ಹಾಲಿಗೆ ಹೆಂಗೆ? ಹಾಲು ಎಷ್ಟು ಬರ್ಬೋದು ಅಂತೀರಾ?
ಹಾಲು ನಾಲ್ಕು ಐದು ರೀ.
ನಾಲ್ಕು ಐದು.
ಹ್ಞೂ.
ಓಕೆ, ಚೂರು ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದಕ್ಕೆ ಫೈನಲ್ ಅರವತ್ತೈದು ಹೇಳುದು, ಐವತ್ತೈದು ಬಂದ್ರೆ ಬಿಡುದ್ರಿ.
ಐವತ್ತೈದು ಬಂದ್ರೆ ಬಿಡ್ತೀರಾ?
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದರೆ ಫೈನಲ್ ಬಿಡ್ತಾರಂತ ನೋಡಿ. ಕಾಕ, ಈ ಹಸು ಏನು ಹೇಳ್ತೀರಾ ವ್ಯಾಪಾರ?
ಈ ಹಸುಕ್ಕೆ ಅರವತ್ತೈದು ಹೇಳುದು, ಐವತ್ತೈದು ಬಂದ್ರೆ ಕುಡುದ್ರಿ ಇದಕ್ಕೆ ರೀ.
ಅರವತ್ತೈದು ಹೇಳ್ತಿದ್ದೀರಾ, ಐವತ್ತೈದು ಬಂದ್ರೆ ಬಿಡ್ತೀರಾ?
ಹ್ಞೂ ರೀ. ಹ್ಞೂ ರೀ.
ಇದು ಕರು ಹಾಕ್ಯದೇನ್ರಿ?
ಕರ ಹಾಕಿದ್ರಿ.
ಇದ್ರದೇನ ಇದು ಕರ?
ಕರ ಹೋರಿಗಾರ ಅದ ರೀ.
ಊರಿಗಾರನ? ಎಷ್ಟು ದಿವಸ ಆಯ್ತಣ್ಣ?
ಹ್ಞೂ ರೀ. ಇದು ಒಂದು ನಾಲ್ಕೈದು ದಿವಸ ಐತ್ರಿ.
ನಾಲ್ಕೈದು ದಿವ್ಸದ ಕರುನಾ?
ಹ್ಞೂ ಹ್ಞೂ ರೀ.
ಓಕೆ ಕಾಕ, ಎಷ್ಟಾದ್ರೂ ಫೈನಲ್ ಬಿಡ್ತೀರಾ ಹಸು?
ಫೈನಲ್ ಅರವತ್ತೈದು ಹೇಳುದು, ಐವತ್ತೈದು ಬಂದ್ರೆ ಫೈನಲ್ ಕೊಟ್ಟು ಬಿಡುದ್ರಿ.
ಐವತ್ತೈದು ಸಾವಿರ ಬಂದ್ರೆ ಫೈನಲ್ ಬಿಡ್ತೀರಾ?
ಹ್ಞೂ ಹ್ಞೂ.
ಓಕೆ,
ಈಗ ನಾ ಹಾಲು ಅದ ಚಾಲೋ ರೀ, ನಾಲ್ಕು ಐದು ಚಾಲೋ ಅವ್ರಿ ಹಾಲು.
ನಾಲ್ಕು ಐದು ಬರ್ತಾವ ಅಂತೀರಾ?
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ನಾಲ್ಕು ಐದು ಅಂತಾರೆ, ಚೂರು ಹಚ್ಕೊಂಡ್ ಬರ್ಬೋದು ನೋಡಿ.
ಹೇಳ್ರಿ, ಅಟ್ ಹಿಡ್ಕೊಂಡು ಹೋಗಿಲ್ಲ.
ಕಾಕ, ಈ ಹಸು ಏನು ಹೇಳ್ತೀರಾ ವ್ಯಾಪಾರ?
ಈ ಹಸು ಎಂಬತ್ತೈದು ಹೇಳುದು, ಎಪ್ಪತ್ತರ ಮ್ಯಾಗ ಬಂದ್ರೆ ಕೊಡುದ್ರಿ.
ಎಂಬತ್ತೈದು ಸಾವಿರ ಹೇಳ್ತೀರಾ?
ಹ್ಞೂ ರೀ.
ಓಕೆ, ಎಷ್ಟನೇ ಸೂಲಿನ ಕಾಕ ಇದು?
ಇದು ದೂಸರ ಅದ್ರಿ.
ಎರಡನೇ ಸೂಲಾ?
ಹ್ಞೂ ರೀ.
ಮತ್ತೆ ಗೊಬ್ಬದ್ರಿ?
ಗಬ್ಬ ಅದ್ರಿ.
ಇನ್ನು ಎಷ್ಟು ದಿವಸ ಹೋಗ್ಬೋದ್ರಿ?
ಇದು ನೋಡ್ರಿ, ಇನ್ನೂ ಒಂದ್ ಎಂಟು ದಿವಸ ಹೋಗ್ತಾವ ನೋಡ್ರಿ ಒಟ್ಟ.
ಇನ್ನೊಂದು ಎಂಟು ದಿವಸ.
ಹಾಂ.
ಓಕೆ, ಒಂದು ವಾರ ಅಂತವ್ರೆ. ಹಾಲು ಕಾಕ?
ಹಾಲು ನೋಡ್ರಿ, ಇದಕ್ಕೆ ನಾಲ್ಕು ಐದು ರೀ.
ನಾಲ್ಕು ಐದು.
ಹ್ಞೂ ರೀ.
ಓಕೆ ಕಾಕ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಈಗ ಹೇಳಿದಲ್ರಿ, ಎಕಡೆ ಕರ್ಸು ಎಪ್ಪತ್ತೆರಡು ಬಂದ್ರೆ ಕೊಡ್ತಾವ ನೋಡ್ರಿ ಆ ಕಡೆ.
ಎಪ್ಪತ್ತು ಸಾವಿರನಾ?
ಹ್ಞೂ ರೀ.
ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ಕಾಕ, ಈ ಹಸು ಏನ್ ಹೇಳ್ತೀರಾ?
ಈ ಹಾಂ, ನಾವು ಫಸ್ಟ್ನೇದು ರೀ.
ಚೊಚ್ಚಲ ನಾಯಿ ಫಸ್ಟ್ನೇ ಫಸ್ಟ್ನೇ ಸೂಲು.
ಹ್ಞೂ ರೀ.
ಓಕೆ, ಫಸ್ಟ್ನೇ ಸೂಲು ನೋಡಿ. ಫಸ್ಟ್ನೇ ಸೂಲು ಅಂದ್ರೆ ಎರಡಲ್ಲಿ ಇರ್ತಾವ ಕಾಕ ಇದು?
ಯಾವ ಇದು ನಾಲ್ಕಲ್ಲಿ ಅದ ರೀ.
ನಾಲ್ಕಲ್ಲಿ ಐತಾ?
ಹ್ಞೂ ರೀ.
ಓಕೆ, ನಾಲ್ಕಲ್ಲಿಂದ ಹಸು ನೋಡಿದ್ದು. ಇನ್ನು ಎಷ್ಟು ದಿವಸ ಹೋಗ್ಬೋದ್ರಿ?
ಇದು ಇನ್ನೂ ಎಂಟು ಹತ್ತು ದಿನ ಹೋಗ್ತಾವ ನೋಡ್ರಿ.
ಇನ್ನೊಂದು ಎಂಟು ಹತ್ತು ದಿವಸ.
ಹ್ಞೂ.
ವ್ಯಾಪಾರ
ವ್ಯಾಪಾರ ಎಪ್ಪತ್ತೇಳು ರೀ, ಅರವತ್ತು ರೂಪಾಯಿ ಬಂದು ಕೊಟ್ಬಿಡ್ರಿ.
ಎಪ್ಪತ್ತು ಹೇಳ್ತೀರಾ, ಅರವತ್ತು ಬಂದ್ರೆ ಫೈನಲಾ?
ಹ್ಞೂ ರೀ. ಹ್ಞೂ ರೀ.
ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹಾಂ.
ಇದು ಕಾಕ, ಇದೊಂದು ಬೇರೆ ತಳಿನ ಇದು?
ಇದು ಕಾಂಗ್ರೆಸ್ ರೀ.
ಕಾಂಗ್ರೆಸ್ಸಾ?
ಹ್ಞೂ ರೀ.
ಓಕೆ,
ಏಯ್
ಇದು ಗಿರ್ ಒಳಗೆ ಬೇರೆ ತಳಿನಾ ಕಾಕ ಇದು?
ದಮ್ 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 ಬಿಡು ದಮ್ ಬಿಡು.
ಓಕೆ, ಇದು ಎಷ್ಟನೇ ಸೂಲಿಂದ್ರಿ?
ಇದು ಎರಡನೇ ಸುಲಿಂದ ರೀ, ಕಾಂಗ್ರೆಸ್ ಸರ್ ಇದು.
ಅಂದ್ರೆ ಇದು ಕರ ಹಾಕ್ಯದ ಏನ್ ಇಲ್ರಿ?
ಕರ ಹಾಕ್ಯದ್ರಿ, ಕರ ಸಂಗಟ ಹೆಣಗಾರ ಅದ ರೀ.
ಕರ ಹಾಕ್ಯದ್ರಿ, ಎಣ್ಗರ ಐತ್ರಿ.
ಹ್ಞೂ ರೀ.
ಎಷ್ಟ್ ದಿವಸ ಐತ್ರಿ ಕರ ಹಾಕಿದು?
ಕರ ಹಾಕಿ ಒಂದ್ ನಾಲ್ಕೈದು ದಿವಸ ಆಯ್ತು ಇದು.
ನಾಲ್ಕೈದು ದಿವಸ ಆಯ್ತಾ?
ಹ್ಞೂ ರೀ.
ಇದ್ರ ಹಾಲು ಎಷ್ಟು ಇರ್ಬೋದು?
ಇದಕ್ಕೆ ಆವು ನೋಡ್ರಿ ಮೂರು ನಾಲ್ಕು ಮೂರು ನಾಲ್ಕು ರೀ.
ಮೂರು ನಾಲ್ಕು.
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಮೂರು ನಾಲ್ಕು ಅಂತಾರೆ, ಚೂರು ಹಚ್ಕೊಂಡ್ ಬರ್ಬೋದು.
ಹ್ಞೂ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಹಸು?
ಈ ಹಸುಕ್ ನೋಡ್ರಿ, ಈ ಕಡೆ ಈ ಕಡೆ ಹೇಳು ಅರವತ್ತು ಹೇಳ್ತಾರೆ, ಐವತ್ತರ ತನಕ ಬಂದ್ರೆ ಕೊಡ್ತದ ನೋಡ್ರಿ.
ಐವತ್ತರ ತನಕ ಬಂದ್ರೆ ಬಿಡ್ತೀರಾ?
ಹ್ಞೂ ರೀ.
ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹ್ಞೂ.
ಇದರಲ್ಲಿ ಕೆಲವೊಂದಿಷ್ಟು ಕರು ಹಾಕಿರೋದಿದೆ, ಕರುಗಳು ತೋರಿಸ್ತೀನಿ ನಿಮ್ಗೆ.
ಕರ ಅದೆಲ್ಲ ಕಾಣಿಸ್ತಾವ ಅಲ್ಲಿ ಹೊಡಿ ಕರ ಬೇಕಾದ.
ಫ್ರೆಂಡ್ಸ್, ಇಲ್ಲೊಂದು ಕರು ಇದೆ ನೋಡಿ. ಈಗ ಒಂದು ಹಸು ತೋರಿಸಿನಲ್ಲ, ಆಗ ಹಸುದು ಇದು ಕರು.
ಹ್ಮ್ ಯಾಗಿಲ್ಲ ಕೇಳು.
ಇನ್ನೊಂದು ಈ ಕಡೆ ಒಂದಿದೆ, ಇದು ಕೂಡ ತೋರಿಸ್ತೀನಿ ನೋಡಿ ನಿಮಗೆ. ಇದು ಕೂಡ ಒಂದು ನಾಲ್ಕು ದಿವಸ ಆಗಿದೆ ಅಂತೆ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದು ನಿಮಗೆ. ಅಣ್ಣವರು ಗಿರ್ ಹಸುಗಳು ವ್ಯಾಪಾರ ಮಾಡ್ತಾರೆ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಕ, ನಿಮ್ಮ ನಂಬರ್ ಹೇಳಿ.
ಹಾಂ, ನಂಬರ್ ಹೇಳ್ತೀನಿ. ಒಂಬತ್ತು ಏಳು ರೀ.
ಹಾಂ ರೀ.
ಆರು ನಾಲ್ಕು ರೀ.
ಹಾಂ ರೀ.
ಜೀರೋ ನಾಲ್ಕು ರೀ, ಡಬಲ್ ಏಳು ರೀ, ಜೀರೋ ಐದು ರೀ.
ಜೀರೋ ಐದು.
ಹ್ಞೂ ರೀ.
ನಿಮ್ಮ ಹೆಸರು ಕಾಕ?
ಅಣ್ಣಪ್ಪ ಗಂಗಪ್ಪ ಉಟ್ಗಿರಿ.